ನಮಸ್ತೆ, ನಾನು chandapandey ಅಮ್ಮಾಜಿ. ಇವತ್ತಿನ ವಿಚಾರ ಬಂತು ಹೊಸ ವರ್ಷ. ಹೊಸ ವರ್ಷ ಬಂದಿದ ತಕ್ಷಣ ಎಲ್ಲರೂ ಬಹುಮುಖ್ಯವಾಗಿ ಮಾತಾಡೋದೇನು ಅಂದ್ರೆ ಹೊಸ ವರ್ಷದ ರೆಸಲ್ಯೂಷನ್ ಅಂತ ತಗೊಳ್ತೀವಿ ಅಲ್ವಾ? ಈ ಹೊಸ ಹೊಸ ವರ್ಷದ ರೆಸಲ್ಯೂಷನ್ಸ್ ಹೆಂಗಿರುತ್ತೆ ಅಂದ್ರೆ ನಾನಾ ವಿಧವಾಗಿರುತ್ತೆ. ಕೆಲವ್ರು ಕೋಪ ಬಿಡ್ತೀನಿ ಅನ್ನೋದ್ರಿಂದ ಶುರು ಮಾಡ್ಕೊಂತಾರೆ, ಕೆಲವ್ರು ಊಟ ಬಿಡ್ತೀನಿ, ಡಯಟ್ ಮಾಡ್ತೀನಿ ಅಂತ ಶುರು ಹಚ್ಕೊಂತಾರೆ, ಇನ್ ಕೆಲವರು ಕುಡಿತವನ್ನ ಬಿಡ್ತೀನಿ ಅಂತ ಹೇಳ್ತಾರೆ, ಇನ್ ಕೆಲವರು ಸಿಗರೇಟ್ ಸೇದೋದನ್ನ ಬಿಡ್ತೀನಿ ಅಂತ ಹೇಳ್ತಾರೆ, ಇನ್ ಕೆಲವರು ಮಾಂಸಾಹಾರಿಗಳಿದ್ದಲ್ಲಿ ಅವರು ಈ ವರ್ಷದಿಂದ ನಾನು ಮಾಂಸಾಹಾರವನ್ನ ಬಿಟ್ಬಿಡ್ತೀನಿ ಅಂತ ಮೊದಲ ಅಂದ್ರೆ ಮೂವತ್ತು ಮೂವತ್ತೊಂದಕ್ಕೆ ಈ ಒಂದು ಪರಿಪಾಠ ರೆಸಲ್ಯೂಷನ್ ಅನ್ನೋದನ್ನ ಅಳವಡಿಸ್ಕೊಳ್ತೀವಿ ಅಲ್ವಾ? ಮುಖ್ಯವಾಗಿ ಈ ರೆಸಲ್ಯೂಷನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆನೆ ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳೋರ್ಗೂ ಗೊತ್ತಿರಲ್ಲ. ರೆಸಲ್ಯೂಷನ್ ಅಂದ್ರೆ ನಾನು ಯಾವುದಾದರೂ ಒಂದು ನಿಯಮಕ್ಕೆ ಆ, ಪರಿಪಾಲಿಸ್ಕೊಂಡು ಆ ಒಂದು ನಿಯಮಕ್ಕೆ ಆ ನಿಯಮವನ್ನ ಅಳವಡಿಸ್ಕೊಂಡು ಬದ್ಧನಾಗಿರ್ತೀನಿ ಅನ್ನುವಂಥದ್ದು. ಯಾವುದೋ ಒಂದು ಅಂದ್ರೆ ಫಾರ್ ಎಕ್ಸಾಂಪಲ್ ನಾನಿವಾಗ ಕುಡಿಯೋದು ಬಿಡ್ತೀನಿ, ಆ ಮಾತಿಗೆ ಬದ್ಧನಾಗಿರ್ತೀನಿ ಅನ್ನೋದಕ್ಕೆ ರೆಸಲ್ಯೂಷನ್ ಅಂತೀವಿ. ಎಷ್ಟು ಮಟ್ಟಿಗೆ ಇದು ವರ್ಷದ ಅಂತ್ಯದ ತನಕ ತಗೊಳ್ತೀವಿ ಅನ್ನೋದು ಮುಖ್ಯ. ಇಲ್ಲಿ ನೋಡಿ ಏನಾಗುತ್ತೆ, ಮೂವತ್ತೊಂದನೇ ತಾರೀಕು ಅಂದ್ರೆ ಮೂವತ್ತು ಮೂವತ್ತೊಂದು ಪ್ಲಾನಿಂಗ್, ಆ ಈ ತರ ಮಾಡೋಣ, ಪಾರ್ಟಿ ಮಾಡೋಣ, ಅದು ಮಾಡೋಣ ಅಂತ ಅಂದ್ಬಿಟ್ಟು ತಗೊಳ್ತೀವಿ. ಕುಡಿಯೋದು ಬಿಡ್ ಬಿಡ್ತೀವಿ ಅಂದವರು ಮೂವತ್ತೊಂದನೇ ತಾರೀಕಿಗೆ ಕಂಠಪರ್ತಿ ಕುಡಿದ್ಬಿಡೋದು. ಏ ಇವತ್ತು ಲಾಸ್ಟ್ ಡೇ ಫುಲ್ ಕುಡಿದ್ಬಿಡ್ತೀರಪ್ಪ, ನಾಳೆಯಿಂದ ಕುಡಿಯಲ್ಲ ಅನ್ನೋದನ್ನ ಹಾಕ್ಕೊಳ್ತಾರೆ. ಅಂದರೆ ವರ್ಷದ ಆರಂಭದ ದಿನವೇ ಲೇಟಾಗಿ ಎದ್ದೊಳ್ತಾರೆ. ಇಲ್ಲ ವಾಂತಿ ಆಗೋದು, ಇಲ್ಲ ತಲೆ ಹಿಡ್ಕೊಳ್ಳೋದು, ಏನೋ ಒಂದು ಅದೇನೋ ಹ್ಯಾಂಗ್ ಓವರ್ ಅಂತ ಅನ್ನೋದು, ಏನೋ ಒಂದು ಒಟ್ಟು ಒಂದು ದುರಂತ. ಇದನ್ ಇದು ಒಂದಾದ್ರೆ, ಇನ್ನೊಂದು ಕಂಠಪತ್ತಿ ಕುಡ್ದಿರ್ತಾರ, ರ್ಯಾಶ್ ಆಗಿ ಡ್ರೈವ್ ಮಾಡುವಂಥದ್ದು, ಅದರಿಂದ ಅಪಘಾತಗಳ ಸರಣಿ ನಾವು ನೋಡ್ತೀವಿ. ಒಂದನೇ ತಾರೀಕು ಟಿವಿ ಹಾಕಿದ ಕೂಡಲೇ ಅಲ್ಲಿ ಲೈಟ್ ಕಂಬಕ್ಕೆ ಹೊಡ್ಕೊಂಡ್ರು, ಇಲ್ಲಿ ಡಿವೈಡ್ರಿಗೆ ಹೊಡ್ಕೊಂಡ್ರು, ಎಲ್ಲ ನೋಡ್ತೀವಿ. ಇದೆಲ್ಲ ಸಹಜವಾದ ಪ್ರಕ್ರಿಯೆಯನ್ನೇ ನಾನು ಇವತ್ತು ಹೇಳ್ತಾ ಇರೋದು. ಇನ್ನೊಂದು, ಮಾಂಸಾಹಾರಿಗಳು ಮಾಂಸವನ್ನ ಬಿಡ್ತೀವಿ, ಮಾಂಸಾಹಾರ ತ್ಯಜಿಸ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಸಣ್ಣದಾದಂತಹ ಒಂದು ತಿಳುವಳಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಆಹಾರ ಪದ್ಧತಿ ಹುಟ್ಟಿದಾಗಿನಿಂದ ನಾವು ಬರ್ತೀವಲ್ಲ, ಆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕಾದರೆ ಖಂಡಿತವಾಗಿಯೂ ಒಂದು ಡಾಕ್ಟರ್ ಅಂದ್ರೆ ವೈದ್ಯಕೀಯವಾಗಿ ವೈದ್ಯಕೀಯ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ಒಂದು ರೆಸಲ್ಯೂಷನ್ ಹಾಕೊಳ್ಳಿ. ಕೆಲವೊಂದ್ಸತಿ ಏನಾಗುತ್ತೆ, ಕೆಲವೊಂದ್ಸತಿ ಇಲ್ಲ ಪ್ರತಿ ಸತಿ ಒಂದು ಶರೀರಕ್ಕೆ ಒಂದು ಮೆಮೊರಿ ಅನ್ನೋದಿರುತ್ತೆ. ಬರೀ ನಾವು ಮೆಮೊರಿ ಅಂದಿದ ತಕ್ಷಣ ಮಿದುಳಿಗೆ ಮಾತ್ರ ಅಂತ ತಿಳ್ಕೊಂಡಿದೀವಿ, ಅದು ಮೊದಲ ತಪ್ಪು. ಪ್ರತಿ ಒಂದು ನಮ್ಮ ಅಂಗಾಂಗಗಳಿಗೂ ಕೂಡ ಮೆಮೊರಿ ಅಂದ್ರೆ ಒಂದು ಪದ್ಧತಿ ಅನ್ನೋದು ಇದೆ. ಅದರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಾ ಇರೋದು, ನೀವು ಮಾಂಸಾಹಾರವನ್ನ ಮಾಡಿ ಅಂತ ಉತ್ತೇಜನ ಕೊಡ್ತಾ ಇಲ್ಲ. ನಿಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ತಂದುಕೊಂಡಲ್ಲಿ ವೈದ್ಯರ ಸಲಹೆಯಿಂದ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಡಿಫಿಷಿಯನ್ಸಿ ಅನ್ನೋದು ಶುರು ಆಗತ್ತೆ. ಅಂದ್ರೆ ನೀವು ಯಾವುದೇ ಒಂದು ರೆಸೊಲ್ಯೂಷನ್ ಅಂತ ತಗೊಳ್ಳುವಾಗ ಅದಕ್ಕೆ ಬದ್ಧರಾಗಿರ್ಬೇಕು, ಅದರಿಂದ ನಮ್ಗೆ ಪ್ರಯೋಜನಕಾರಿ ಫಲಿತಾಂಶ ಸಿಗಬೇಕು, ಭವಿಷ್ಯದಲ್ಲಿ ಒಳ್ಳೇದಾಗ್ಬೇಕು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ಮಾಂಸಾಹಾರಿಗಳು ಖಂಡಿತ ಒಂದು ವೈದ್ಯಕೀಯ ಸಲಹೆ ಮೇರೆಗೆ ನೀವೇನೇ ರೆಸೊಲ್ಯೂಷನ್ ತಗೊಳ್ತೀರೋ ತಗೊಳ್ಳಿ. ಮಿತ ಮಿತಾಹಾರವನ್ನು ತಗೊಳ್ಳುವಂಥದ್ದು ವೈದ್ಯಕೀಯ ಸಲಹೆ ಮೇರೆಗೆ. ಇನ್ನು ಕೆಲವರು ಸಸ್ಯಾಹಾರಿಗಳು, ನಾನು ಡಯಟ್ ಮಾಡ್ತೀನಿ, ತೂಕವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅನ್ನುವ ಚಿಂತನೆಯಲ್ಲಿ ಸಡನ್ ಆಗಿ ಆಹಾರದಲ್ಲಿ ಕಡಿತವನ್ನ ಮಾಡ್ಕೊಳ್ಳೋದು, ಆವಾಗ್ಲೂ ಡಿಫಿಷಿಯನ್ಸಿ ಬರುತ್ತೆ. ಇದೆಲ್ಲ ಯಾವಾಗ ಮಾಡ್ತೀವಿ? ಹೊಸ ವರ್ಷದ ಆರಂಭದಲ್ಲಿ. ಅದು ಅದು ಏನು ವಿಶೇಷವಾಗಿ ಜನವರಿ ಅಂದಾಗ ಮಾತ್ರ ಹೊಸ ವರ್ಷ ಅಂತ ಕನ್ಸರ್ನ್ ಮಾಡ್ತೀವಿ. ಯಾವುದೇ ಒಂದು ಆಚರಣೆಗೆ ಯುಗಾದಿ ಹೊಸ ವರ್ಷ ಆಗತ್ತೆ, ಅದನ್ನ ನಾವು ತಗೊಳ್ಳೋದೇ ಇಲ್ಲ, ಅದೊಂದು ಹಬ್ಬದ ರೀತಿಯಲ್ಲಿ ತಗೊಂಡ್ಬಿಡ್ತೀವಿ ಅಲ್ವಾ? ಸೊ ಈ ಆಹಾರ ಪದ್ಧತಿಯಲ್ಲಿ ಬಂದಾಗ ಇದನ್ನ ಮಾಡ್ಕೊಳ್ಳುವಂಥದ್ದು ಅಂದ್ರೆ ಶಾಕಾಹಾರಿಗಳು ತಕ್ಷಣಕ್ಕೆ ಯಾವುದೋ ತ್ಯಜಿಸೋದು, ಕಡಿಮೆ ಊಟ ಮಾಡೋದು, ಅವಾಗ ಸಾಕಷ್ಟು ಶರೀರ ಆರೋಗ್ಯದಲ್ಲಿ ಏರುಪೇರು ಕಾಣುವಂಥದ್ದು, ತಲೆ ಸುತ್ತ ಬರಬಹುದು, ಬಿ ಪಿ ವೇರಿಯೇಷನ್ ಆಗ್ಬಹುದು, ಸಾಕಷ್ಟು ತೊಂದರೆಗಳು. ಹಾಗಾಗಿ ಯಾವುದೇ ಒಂದು ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕಾದ್ರೆ ನಿಮಗೆ ನೀವು ಫಸ್ಟು ನಾನು ಏನನ್ನ ಮಾಡಬಲ್ಲೆ, ನನ್ನ ಶರೀರ ಏನಕ್ಕೆ ಸಪೋರ್ಟ್ ಮಾಡುತ್ತೆ ಅಂತ ತಿಳ್ಕೊಂಡು ರೆಸೊಲ್ಯೂಷನ್ ಹಾಕೊಳ್ಳುವಂಥದ್ದು. ಇದು ಆಹಾರ ಪದ್ಧತಿ ಆಯ್ತು. ಇನ್ನು ಮೂರನೇದು ಸಿಗರೇಟ್ ಸೇವನೆ. ಅದು ಅದ್ರ ಪ್ಯಾಕ್ ಮೇಲೆ ಇರುತ್ತೆ ಆರೋಗ್ಯಕ್ಕೆ ಹಾನಿಕರ ಅಂತ, ಆದ್ರೂ ಸೇದ್ತೀರಾ. ಇದನ್ನು ಕೂಡ ಅಷ್ಟೇ, ಆ ನಿಕೋಟಿನ್ ಅನ್ನೋದು ಏನ್ ಮಾಡ್ತಾ ಇರುತ್ತೆ, ಶರೀರಕ್ಕೆ ಮೆಮೊರಿಗೆ ತಗೊಂಡ್ಬಿಟ್ಟಿರುತ್ತೆ. ಸಡನ್ ಆಗಿ ನೀವು ಟೋಟಲ್ ನಾನು ಕಟ್ ಮಾಡ್ತೀನಿ ಅಂದಾಗ ರಿವರ್ಸ್ ಎಫೆಕ್ಟ್ ಕೊಡತ್ತೆ. ಅದು ಕೂಡ ಎಲ್ಲವನ್ನು ನಿಯಮಿತವಾಗಿ ಹಿತಮಿತವಾಗಿ ವೈದ್ಯರ ಸಲಹೆಯೊಂದಿಗೆ ನೀವು ರೆಸೊಲ್ಯೂಷನ್ ಅನ್ನ ತಗೊಳ್ಳಿ. ಅವಾಗ ಏನಾಗತ್ತೆ, ನಿಮ್ಮ ವರ್ಷದ ಒಂದು ಆರಂಭದ ದಿನದಿಂದ ಅಂತ್ಯದ ದಿನದ ತನಕ ಫಲಿತಾಂಶ ನೋಡಿದ ಹೊಸ ವರ್ಷದ ಬಗ್ಗೆ ಹೇಳ್ಬೇಕಂದ್ರೆ ಈ ತರ ಯಾಕೆ ನಾವು ರೆಸೊಲ್ಯೂಷನ್ ಹಾಕೊಳ್ಬಾರ್ದು? ವರ್ಷದ ಮೊದಲನೆಯ ದಿನ ನಮ್ಮ ನಮ್ಮ ಕುಟುಂಬದ ಜೊತೆಗೆ ಇದ್ಕೊಂಡು ಯಾವುದೋ ಒಂದು ದೇವಸ್ಥಾನವನ್ನ ಹೋಗೋ, ನೀವು ದೇವಸ್ಥಾನಕ್ಕೆ ಹೋಗಿ ಅಂತಲೂ ಹೇಳಲ್ಲ, ಸಂತೋಷವಾಗಿರೋದಕ್ಕೋಸ್ಕರ ಮನೋರಂಜನಾ ಕಾರ್ಯಕ್ರಮಗಳನ್ನ ನಿಮ್ಮ ಕುಟುಂಬದ ಜೊತೆಗೆ, ಮದುವೆ ಆಗಿದ್ದಲ್ಲಿ, ನೀವು ಸಪರೇಟ್ ಆಗಿ ಏನಾದ್ರು ಇದ್ದಲ್ಲಿ ಗಂಡ ಹೆಂಡತಿ ಮಕ್ಕಳ ಜೊತೆನೋ, ಅಥವಾ ತುಂಬು ಕುಟುಂಬದಲ್ಲಿದ್ದಲ್ಲಿ ತಂದೆ ತಾಯಿ ಅಣ್ಣ ತಮ್ಮಂದ್ರ ಜೊತೆನೋ, ಈ ತರದೊಂದು ರೆಸೊಲ್ಯೂಷನ್ ಹಾಕೊಳ್ಳೋದು. ಅಂದ್ರೆ ಮೊದಲ ವರ್ಷದ ಮೊದಲ ದಿನ, ಹೊಸ ವರ್ಷದ ಮೊದಲ ದಿನ ನಮ್ಮ ಕುಟುಂಬದ ಜೊತೆ ಇದ್ಕೊಂಡು ನಾವು ಅದನ್ನ ದಿನವನ್ನ ಸಂತೋಷವಾಗಿ ಕಳಿತೀವಿ ಅಂತ ಯಾಕೆ ರೆಸೊಲ್ಯೂಷನ್ ಹಾಕೊಳ್ಬಾರ್ದು? ಅಫ್ಕೋರ್ಸ್ ನಿಮ್ಮ ಕುಟುಂಬ ಇದ್ದಾಗೆ ಸ್ನೇಹಿತರಿಗೂ ಕರೀರಿ, ಕುಟುಂಬದ ಜೊತೆ ಸ್ನೇಹಿತರನ್ನು ಸೇರಿಸ್ಕೊಳ್ಳಿ. ಅವಾಗ ಅಟ್ಲೀಸ್ಟ್ ನಿಮ್ಮ ಕುಟುಂಬದಲ್ಲಿ ಗೊತ್ತಿರುತ್ತೆ ನಿಮ್ಗೆ ಯಾರ್ಯಾರು ಸ್ನೇಹಿತರಿದ್ದಾರೆ, ಅವರ ಪರಿಚಯ ಏನು, ಅದ್ರ ಬಗ್ಗೆನೂ ಒಂದು ಕುಟುಂಬಕ್ಕೆ ಒಂದು ತಿಳುವಳಿಕೆ ಕೊಟ್ಟಂಗಾಗತ್ತಲ್ವಾ. ಇಂತಹ ಒಂದು ರೆಸೊಲ್ಯೂಷನ್ ಅನ್ನ ಹಾಕೊಳ್ಳಿ. ನಿಮಗೆ ನೀವು ನಿಬಂಧನೆಗಳನ್ನ ಹಾಕೊಂಡು ಆ ಒಂದು ಮಾತಿಗೆ ಬದ್ಧರಾಗಿ ಕುಟುಂಬದ ಜೊತೆ ಸಮಯ ಕಳೆದಂಗಾಯ್ತು, ಕುಟುಂಬದಲ್ಲಿರುವ ವ್ಯಕ್ತಿಗೂ ಸಂತೋಷ ಕೊಟ್ಟಂಗಾಯ್ತು. ಯಾವ ಹಣಕಾಸು ಖರ್ಚಾಗಲ್ಲ ನಿಮ್ಗೆ ಸಂತೋಷ ಹಂಚೋದ್ರಲ್ಲಿ. ಇನ್ನು ಸಂತೋಷ ಹಂಚೋದ್ರಲ್ಲಿ ಮನೆಯಲ್ಲಿ ನೆಮ್ಮದಿ ಸಿಗತ್ತೆ. ಮತ್ತೆ ಮನೆಯ ಪ್ರತಿಯೊಂದು ವ್ಯಕ್ತಿಯಲ್ಲೂ ನೆಮ್ಮದಿ ಬಂದಾಗ ಹೊಸ ಉತ್ಸಾಹ ಅನ್ನೋದನ್ನ ನೀವು ಕಾಣಬಹುದು. ಆ ಹೊಸ ಉತ್ಸಾಹ ಯಾವಾಗ ನೀವು ಕಾಣ್ತೀರಾ, ಆ ನಿಮ್ಮ ಮನೆಯಲ್ಲಿಯೇ ಕೆಲವೊಂದು ಬದಲಾವಣೆ ಬಂದಾಗ ನಿಮ್ಮ ಚಿಂತನಾಧಾರ ಅಂದ್ರೆ ನಾವು ಯೋಚನೆ ಮಾಡ್ತೀವಲ್ವಾ, ಯಾವ್ದೋ ಒಂದು ಬಿಸ್ನೆಸ್ ಬಗ್ಗೆನೋ ಏನೋ, ಆವಾಗ ನಿಮ್ಗೆ ಆ ಒಂದು ಸರಾಗವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಚಿಂತನಾಧಾರ ಮೂಡಕ್ಕೆ ಶುರು ಆಗತ್ತೆ. ಯಾವತ್ತು ದೊಡ್ಡವ್ರು ಹೇಳ್ತಾರೆ, ನಾವಿರುವ ಪರಿಸ್ಥಿತಿ ಪರಿಸರವನ್ನ ಚೆನ್ನಾಗಿಟ್ಕೊಂಡಿದ್ದಾಗ ಅದಕ್ಕಾಗದೆ ಫಲಿತಾಂಶ ಅನ್ನೋದು ಸುಖಮಯವಾಗಿ ಸಿಗತ್ತೆ, ಉನ್ನತಿ ಸಿಗತ್ತೆ. ಇದೆಲ್ಲ ಹಿರಿಯರ ವಾಣಿಯಾಗಿತ್ತು, ಅನುಭವದ ಮಾತಾಗಿತ್ತು. ನಾವಿವಾಗ ಏನ್ ಮಾಡ್ತಾ ಇದೀವಿ ಅಂದ್ರೆ ರೆಸೊಲ್ಯೂಷನ್ ಅಂತ ಹೇಳ್ಕೊಳ್ಳೋದು, ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡೋದು, ಕುಟುಂಬದನ್ನ ನೆಗ್ಲೆಕ್ಟ್ ಮಾಡೋದು. ಮೊದಲ ದಿನವೇ ಜಗಳದಲ್ಲಿ ಆರಂಭ ಆಗತ್ತೆ. ಹೆಂಡತಿ ಮಕ್ಕಳು ಜಗಳ ಮಾಡುವಂಥದ್ದು ಇರಬಹುದು, ತಂದೆ ತಾಯಿ ಬೈಯುವಂಥದ್ದಿರಬಹುದು, ಯಾಕೆ ಈ ತರ ಮಾಡ್ದೆ, ವರ್ಷದ ಮೊದಲೇ ದಿನ ಯಾಕೆ ಹಿಂಗ್ ಮಾಡ್ದೆ ಅಂದ್ರೆ ವರ್ಷದ ಆರಂಭದ ದಿನವೇ ಕಲಹದಲ್ಲಿ ಆರಂಭ ಆಗತ್ತೆ. ಅವಾಗ ನೀವು ಅದೇ ಯೋಚನೆಯಲ್ಲಿ ಹೊರಗೆ ಹೋಗ್ತೀರಾ. ಎಷ್ಟು ಮಟ್ಟಿಗೆ ನೀವು ಸಮಾಧಾನವಾಗಿ ನಿಮ್ಮ ನಿಮ್ಮ ಕಾರ್ಯದಲ್ಲಿ ನೀವು ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ? ನಿಮಗೆ ಒಂದು ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ನೀವೇ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೆ ನೀವು ಪ್ರಶ್ನೆಯನ್ನ ಮಾಡಿದಾಗ ನಿಮಗೆ ನೀವು ಎಷ್ಟು ನ್ಯಾಯಬದ್ಧರಾಗಿದ್ದೀರಾ, ನಿಮ್ಮ ಕುಟುಂಬಕ್ಕೆ ಎಷ್ಟು ನ್ಯಾಯಬದ್ಧರಾಗಿ ವರ್ತಿಸ್ತಾ ಇದ್ದೀರಾ, ನಿಮ್ಮ ಮಕ್ಕಳಿದ್ದರೆ ಮಕ್ಕಳಿಗೆ ಎಷ್ಟು ನ್ಯಾಯವನ್ನ ಕೊಡ್ತಾ ಇದ್ದೀರಾ ಮತ್ತು ಏನು ಮಾರ್ಗದರ್ಶನವನ್ನ ಬಿಡ್ತಾ ಇದ್ದೀರಾ, ನಿಮ್ಮ ಛಾಪು ಅಂತೀವಿ, ಬಿಡ್ತಾ ಇದ್ದೀರಾ, ಇದ್ರ ಬಗ್ಗೆ ಚಿಂತನೆ ಮಾಡಿಕೊಂಡು ಈಗೇನು ಹೊಸ ವರ್ಷ ಬರ್ತಾ ಇದೆ, ಆ ಹೊಸ ವರ್ಷ ವರ್ಷವನ್ನ ಸ್ವಾಗತಿಸೋದಕ್ಕೆ, welcome ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ಬಹುದಲ್ವಾ? ಇದ್ರಿಂದ ಈ ಇಷ್ಟೊತ್ತಿನ ನನ್ನ ಮಾತಲ್ಲಿ ಯಾವ್ದಾದ್ರೂ ಒಂದು ಪಾಯಿಂಟ್ ನಿಮ್ಗೆ ಖುಷಿ ಅನ್ಸಿದ್ರೆ ಇನ್ನೊಬ್ರಲ್ಲಿ ಇದು ಹೇಳಿ ಹಂಚ್ಕೊಳ್ಳಿ, ಅಳವಡಿಸ್ಕೊಳ್ಳಿ. ಈ ಅಳವಡಿಸ್ಕೊಳ್ಳೋದ್ರಲ್ಲಿ ನಿಮ್ಗೆ ಯಾವ್ದು ಕಾಸು ಖರ್ಚಾಗಲ್ಲ, ಸುಖ ಸಂತೋಷ ನೆಮ್ಮದಿ ಏಳಿಗೆನೇ ಸಿಗತ್ತೆ. ಒಂದ್ಸರ್ತಿ ಪ್ರಯತ್ನ ಮಾಡ್ಬೋದಲ್ವಾ? ಇದನ್ನ ಹೇಳ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯದೊಂದಿಗೆ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ತೆ.